ಇದು ಯಾವುದು ಅವರಿಗೆ ಮನಸ್ಸು ಮುಟ್ಟೋದಿಲ್ಲ ಅವರಿಗೆ. ಯಾಕಂದರೆ ಈ ಸರ್ಕಾರಕ್ಕೆ, ಹಿಂದಿನ ಸರ್ಕಾರದಲ್ಲಿ BJP ಅವರೇ ಈ ದಂಧೆನಲ್ಲಿ ಮುಳುಗಿದ್ರು. ಪೇಪರ್ ಲೀಕ್ ಆಗಿರ್ಬೋದು, ಎಕ್ಸಾಮ್ನಲ್ಲಿ ಅಕ್ರಮ ನಡೀತಾ ಇರ್ಬೋದು, ಇವೆಲ್ಲನೂ ಕೂಡ ಬಹಳ ಸಾಮಾನ್ಯ ಆಗಿತ್ತು. ನಿಮ್ಗೆ ನೆನಪಿದ್ರೆ ಕಳೆದ ಸರ್ಕಾರದಲ್ಲಿ AE exam, JE exam, KPCL, KPTCL, ನಿಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಸು ಮತ್ತು ನಿಮ್ಮ PSI ಹಗರಣ, ಇವೆಲ್ಲನೂ ಕೂಡ ಪರೀಕ್ಷಾ ಅಕ್ರಮಗಳ ನಡೆದಂಥ ಘಟನೆಗಳು ಇದು. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಬಂದಮೇಲೆ ನಾವು ಹಿಂದೆ ನಮ್ಮ ವಿರೋಧ ಪಕ್ಷದಲ್ಲಿದ್ದಾಗ ನಾವೇನು ಹೇಳಿದ್ವಿ, ನಾವು ಒಂದು ಬಿಲ್ಲನ್ನು ನಾವು ತರ್ತೀವಿ, ಪರೀಕ್ಷೆಗಳಲ್ಲಿ ಅಕ್ರಮವನ್ನು ತಡೆ ಹಿಡಿಲಿಕ್ಕೆ ನಾವು ಬಿಲ್ಲನ್ನು ತರ್ತೀವಿ ಅಂತ ನಾವು ನುಡ್ದಂಗೆ ನಡೆದಿದ್ವಿ. ನಮ್ಮನ್ನು ನೋಡಿ ನಮ್ಮ ಬಿಲ್ಗಳನ್ನು ತಡೆ ಹಿಡಿದು ಗವರ್ನರ್ ಮುಖಾಂತರ ಮೋದಿ ಸರ್ಕಾರ ಇವತ್ತು ಪರೀಕ್ಷೆ ಅಕ್ರಮಗಳನ್ನು ತಡೆ ಹಿಡಿಲಿಕ್ಕೆ ಒಂದು ಬಿಲ್ ಪಾಸ್ ಮಾಡಿದ್ರು. ತಾವು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಅಥವಾ BJP manifesto ನೋಡಿದ್ರೆ ಎರಡೂ ಮ್ಯಾನಿಫೆಸ್ಟೋನಲ್ಲೂ ಕೂಡ ಪೇಪರ್ ಲೀಕನ್ನು ತಡೆ ಹಿಡಿಲಿಕ್ಕೆ ಒಂದು ನಿರ್ದಿಷ್ಟವಾದಂಥ ಕ್ರಮ ತಗೋತೀವಿ ಮತ್ತು ಎಲ್ಲ ಸ್ಟೇಟ್ಗಳಲ್ಲೂ ನಾವು ಜಾರಿ ಮಾಡ್ತೀವಿ ಅಂದ್ಬಿಟ್ಟು ಇಬ್ಬರು ಪ್ರಣಾಳಿಕೆನಲ್ಲೂ ಇದೆ. ಮೋದಿಯವರು ಕೆಂಪುಕೋಟೆನಲ್ಲಿರ್ಬೋದು, ಪಾರ್ಲಿಮೆಂಟಲ್ಲಿರ್ಬೋದು, ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ವೇದಿಕೆಯಲ್ಲಿರ್ಬೋದು, ನಾನು ಭ್ರಷ್ಟಾಚಾರವನ್ನು ನಾನು ತಡೆ ಹಿಡಿತೀನಿ, ಭ್ರಷ್ಟಾಚಾರಿಗಳು ಕಂಡ್ರೆ ಮೋದಿ ಕಂಡ್ರೆ ಭ್ರಷ್ಟಾಚಾರಿಗಳು ನಡುಗ್ತಾರೆ ಅಂತ ಹೇಳ್ತಾರೆ, ನಡುಗ್ತಾರೆ ಅಂತ ಹೇಳ್ತಾರೆ. ಆದರೆ ಇವಾಗ ಎಲ್ಲ ಭ್ರಷ್ಟಾಚಾರಿಗಳು BJP ಸೇರ್ಬಿಟ್ಟು ಪಾವನ ಆಗಿದ್ದಾರೆ. ಮತ್ತು ಇಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ BJPಯವರು ಮತ್ತು ಭ್ರಷ್ಟರ ನಂಟು ನಿನ್ನೆ ಸಾಬೀತಾಗಿದೆ. BJPಯವರು ಸುಮ್ಮನೆ ಅವರ ಪಕ್ಷವನ್ನು ಮರುನಾಮಕರಣ ಮಾಡ್ಕೋಬೇಕು, ಭಾರತೀಯ ಜನತಾ ಪಕ್ಷ ಬಿಟ್ಟು ಭ್ರಷ್ಟ ಜನತಾ ಪಕ್ಷ ಅಂತ ಮಾಡ್ಕೋಬೇಕು. ನಿನ್ನೆ ನಮ್ಮ Kalaburgi ನಲ್ಲಿ ನಮ್ಮ ಚಿಂಚೋಳಿ ಸಂಸದರು ಉಮೇಶ್ ಜಾಧವ್ ಅವರು ಮತವನ್ನ ಪಡಿಲಿಕ್ಕೆ, ಬೆಂಬಲವನ್ನ ಕೇಳಲಿಕ್ಕೆ, ಈ ಚುನಾವಣೆ ಕೇಳಲಿಕ್ಕೆ ಹತಾಶರಾಗಿದ್ದಾರೋ ಅಥವಾ ಅವರೆಲ್ಲರೂ ಮುಂಚೆಯಿಂದಾನು ಅವ್ರದ್ದು ಜುಗಲ್ಬಂದಿ ಇತ್ತೋ ಗೊತ್ತಿಲ್ಲ.
ಓಟ್ ಎಲ್ಲಿನಾನ ಬರಲಿ, ಹೆಂಗಾನ ಬರಲಿ, ಒಟ್ಟು ನಾನು ಗೆಲ್ಲಬೇಕು ಅಂದ್ಬಿಟ್ಟು ಇವತ್ತು ಉಮೇಶ್ ಜಾಧವ್ ಅವರು ಹೋಗಿ RD Patil ಅವರ ಬೆಂಬಲವನ್ನ ಅವ್ರ ಮನೆಗೆ ಹೋಗಿ ಕೇಳಿದ್ದಾರೆ ಅಫ್ಜಲ್ಪುರಲ್ಲಿ. ಆ ವ್ಯಕ್ತಿ ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ಯಾಕಿದ್ದಾರೆ ಅಂದ್ರೆ, ಲಕ್ಷಾಂತರ ಯುವಕರಿಗೆ ಮೋಸ ಮಾಡಿ ಈ PSI ಹಗರಣದಲ್ಲಿ ಸಿಕ್ಬಿದ್ದು ಮತ್ತೆ ಮರುಪರೀಕ್ಷೆಯಲ್ಲೂ ಕೂಡ ಏನೋ ಒಂದು ಅಕ್ರಮವನ್ನ ಪ್ರಯತ್ನ ಮಾಡಿ ಅದರಲ್ಲೂ ಸಿಕ್ಬಿದ್ದು ಇವಾಗ ಜೈಲಿನಲ್ಲಿದ್ದಾರೆ. ಅಂತ ವ್ಯಕ್ತಿ ಹತ್ರ ಹೋಗಿ ನಿಮ್ಗೆ BJP ಅಧಿಕೃತವಾಗಿ ಬೆಂಬಲ ಕೇಳ್ತಾರೆ ಅಂದ್ರೆ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ, ನಿಮ್ಮಿಬ್ರದ್ದು ನೆಂಟಿದೆ. BJP has and is colluding with corrupt people who have ensured the PSI scam. ಎಷ್ಟು ಲಕ್ಷ, ಎಷ್ಟು ಜೀವನವನ್ನ ಹಾಳು ಮಾಡಿರುವಂಥ ವ್ಯಕ್ತಿ ಮನೆಗೆ ಹೋಗ್ಬಿಟ್ಟು ನಾಚಿಕೆ ಇರಲಾರ್ದೆ ಭರ್ಜರಿ ಭೋಜನ ತಿಂದು ಬಂದಿದ್ದೀರಲ್ಲ, ಜನ ನಿಮ್ಗೆ ಕ್ಷಮೆ ಮಾಡ್ತಾರ ಇವತ್ತು? ಯಾವ ವ್ಯಕ್ತಿಯಿಂದ ಇವತ್ತು 114 ಜನ ಅರೆಸ್ಟ್ ಆಗಿದ್ದಾರೆ, 54 ಜನ Kalaburgi ಯಿಂದ ಅರೆಸ್ಟ್ ಆಗಿದ್ದಾರೆ, 54 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಸ್ಟೂಡೆಂಟ್ಸು ಯಾರು ಈ ಸ್ಟೂಡೆಂಟ್ಸು? ಶ್ರೀಮಂತರ ಮಕ್ಕಳಲ್ಲ, ಬಡವ್ರ ಮಕ್ಕಳು. ಅದರಲ್ಲಿ 24 ಜನ Kalaburgi ಯಿಂದ ಇದ್ದಾರೆ. ಉಮೇಶ್ ಜಾಧವ್ ಅವರೇ, ನಿಮ್ಗೆ ಏನಾದರೂ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ? ಸ್ವಲ್ಪನ ಜವಾಬ್ದಾರಿ ಇದೆಯಾ? Are you a responsible member of parliament? 114 ಜನರು ಅರೆಸ್ಟ್ ಆಗಿದ್ದಾರೆ, 54 ಜನ ಸ್ಟೂಡೆಂಟ್ಸ್ ರೀ, the people who have written the exam, PSI aspirants ಅವರೆಲ್ಲರೂ, ಅಂಥವ್ರು ಅರೆಸ್ಟ್ ಆಗಿದ್ದಾರೆ. 25 ಜನ Kalaburgi ನಲ್ಲೇ ಇದ್ದಾರೆ, ಫ್ರಮ್ your own constituency. ಇನ್ನ ಇದ್ರ ಆಳ ಅಗಲ ಎಷ್ಟಿದೆ ಅಂತ ಇನ್ನ ಗೊತ್ತಾಗ್ತಾ ಇಲ್ಲ. ಜಸ್ಟಿಸ್ ವೀರಪ್ಪ ಕಮಿಷನ್ ಅವ್ರ ರಿಪೋರ್ಟ್ ಮೊನ್ನೆ ಸಬ್ಮಿಟ್ ಆಗಿದೆ. ನೀವು ಹೋಗಿ ಹೌದಪ್ಪ ಹಿಂಗೆ ಎಲ್ಲೋ ಒಂದು ಏರಿಯಾನಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ರಿ, ಅವ್ರ ಮನೆ ಆಕಸ್ಮಿಕವಾಗಿ ಬಂತು, ಅಲ್ಲೂ ಸುಮ್ಮನೆ ಗೊತ್ತಿರ್ಲಾರ್ದೆ ನೀವು ಕೊಟ್ಟಿದ್ದೀರಾ ಅಂದ್ರೆ ಅರ್ಥ ಮಾಡ್ಕೋಬಹುದು. ಇಲ್ಲಪ್ಪ ಸುಮ್ಮನೆ ಹೋಗ್ತಾ ಇದೆ, ಅವ್ರ ಮನೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಪ್ಯಾಂಪ್ಲೆಟ್ ಕೊಟ್ಟು ಹೋದ್ರೆ ಹೋಗ್ಬಿಟ್ಟು ಅಲ್ಲಿ 7 ಕೋರ್ಸ್ ಮೀಲನ್ನ ತಿಂದು ಬರ್ತೀರಲ್ಲ, ನಿಮ್ಗೆ ನಾಚಿಕೆ ಬರಲ್ವಾ? ಲಕ್ಷಾಂತರ ಯುವಕರು, ಬಡವರು ಇವತ್ತು ಜಮೀನನ್ನ ಮಾರಿ ಅವ್ರ ತಾಯಿಯವರ, ತಂಗಿಯವರ, ಅಕ್ಕವರ ಒಡವೆ, ಹೆಂಡತಿಯವರ ಒಡವೆ ಅಡಕಿಟ್ಟು ಅವರು ಎಕ್ಸಾಮ್ ಬರೀತಿದ್ದಾರೆ.
ಅಂಥವ್ರ ಮನೆಗೆ ಹೋಗಿ ಬರ್ತೀರಲ್ರಿ, ಅಂಥವ್ರಿಗೆ ಮೋಸ ಮಾಡಿದಂಥವ್ರ ಮನೆಗೆ ಹೋಗಿ ಬರ್ತೀರಲ್ರಿ. ನಿನ್ನೆ ರಾಮನವಮಿ ಹಬ್ಬ ಇತ್ತು. ರಾಮನವಮಿ ಹಬ್ಬ ಯಾರ ಜೊತೆ ಇವ್ರು ಆಚರಣೆ ಮಾಡಿದ್ರು? ಉಮೇಶ್ ಜಾಧವ್ ಅವರು. ಇದು ನಾವು ಹೇಳ್ತಾ ಇಲ್ಲ, ಅವರೇ ಅವರ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರೋದು. ರಾಮನವಮಿ ಆಚರಣೆ Kalaburgi ನಲ್ಲಿ ಮುಗಿಲ್ ಮುಟ್ಟಿದೆ. ಮುಗಿಲ್ ಏನಕ್ಕೆ ಮುಟ್ಟಿದೆ? RD Patil ಮನೆಗೆ ಹೋಗಿದ್ದು, ದಿವ್ಯಾ ಹಾಗರಗಿ ಅವ್ರ ಪಕ್ಕದಲ್ಲಿ ಇದ್ದಿದ್ದು.